ಡಿ ಸಿ ಸಿ ಬ್ಯಾಂಕ್ ಪರವಾಗಿ.
ಅದೇ ಎಲ್ಲರೂ ಅದ ನಾವು ಸುದ್ದಿ ಕೇಳಿದ್ರಿ ಎಲ್ಲಾರು. ಅದಕ್ಕೆ ಸುಮ್ಮ ಎಲ್ಲಾ ಎಮ್ ಎಲ್ ಎಗಳಿಗೆ ಬ್ಯಾಂಕ್ ಬರೆದು ಕೊಟ್ಟು ಬಿಡ್ತೀರ, ಎಲ್ಲ ನೀವ ಆಗಿಬಿಡ್ರಪ್ಪ, ನಾವು ಉಳಿದವ್ರು ಬೇಡ ಅಂತೇಳಿ. ಈಗ ಅದಕ್ಕೆ ಎಲ್ಲಾರು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಹೇಳ್ದಂಗೆ ಎಲ್ಲಾರು ಎಮ್ ಎಲ್ ಎಗಳು ನಿಲ್ಲಕ್ ರೆಡಿ ಆಗಿದ್ದಾರೆ ಈಗ.
ಅಲ್ಲ, ಈಗ ಇಲ್ಲಿವರೆಗೂ ರಾಜಕಾರಣ ಮಟ್ಟಿಗೆ ಇರ್ಲಿದ್ದಕ್ಕೆ ಇಷ್ಟು ದೊಡ್ಡ ಮಟ್ಟದಾಗ ಬೆಳ್ಕೊಂಡು ಬಂತ.
ಹ್ಮ್
ಈಗ ರಾಜಕಾರಣ ಆಗೋದ್ರಿಂದ ಬ್ಯಾಂಕಿನ ಮೇಲೆ ಕೂಡ ಪರಿಣಾಮ ಬೀರುತ್ತೆ.
ಇಲ್ಲ, ರಾಜಕಾರಣಿ ಯಾರು ಇದ್ದ ಇನ್ನೂ ಕೂಡ ರಾಜಕಾರಣಿ ಇಲ್ಲ ಅದ್ರಲ್ಲಿ.
ನೋಡ್ರಿ, ಬ್ಯಾಂಕಿನ
ಅಲ್ಲ, ಹೊಸ ಈಗ ಹೊಸ
ಎಲ್ಲಾ ಪಕ್ಷದವ್ರು ಅದಾರ, ಎಲ್ಲಾ ಪಕ್ಷದವ್ರು ಅದಾರು, ಎಲ್ಲಾರು ಅದಾರ.
ಕೇ ಈಕೆ ಈಗ ಎಷ್ಟೋ ಹೊರಗೆ ನಮ್ಮ ಜಗಳಿದ್ರು ಪೊಲಿಟಿಕಲಿ ಬಿಜೆಪಿ ಕಾಂಗ್ರೆಸ್ ಬೇರೆ ಬೇರೆ, ಡಿ ಸಿ ಸಿ ಬ್ಯಾಂಕ್ ವಿಚಾರ ಬಂದಾಗ ನೋಡ್ರಿ, ಅಲ್ಲಿ ಸತೀಶ್ ಅವ್ರ ಮಾರ್ಗದರ್ಶನ ಮ್ಯಾಗ ನಾವು ಎಲೆಕ್ಷನ್ ಮಾಡಿದ್ವಿ ರೀ.
ಜೋರಾಗಿ ನಡೀತಾ ಇದೆ ಸರ್.
ಅಧ್ಯಕ್ಷದು ಪ್ರಭಾಕರ್ ಕೋರೆ ಸಾವುಕಾರದವ್ರು, ಲಕ್ಷ್ಮಣ್ ಸವದಿ ಅವ್ರು ಅದಾರು, ರಮೇಶ್ ಕತ್ತಿದು ಕೆಲವೊಂದು ಟೈಮ್ನಾಗ ಸಲಹೆ ತಗೋದು. ಇಲ್ಲೆಲ್ಲ ಅಲ್ಲಿ ಬ್ಯಾಂಕ್ ಒಳಗಡೆ ಹೋದ ನಂತರ ಪಾಲಿಟಿಕ್ಸ್ ಒಟ್ಟ ಮಾಡೋದು, ಅಲ್ಲಿ ಪಾಲಿಟಿಕ್ಸ್ ಮಾಡ್ತಾರೆ, ಅದ್ರ ಎಫೆಕ್ಟ್ ರೈತರಿಗೆ ಆಗ್ತದೆ. ಅದಕ್ಕೆ ಯಾವತ್ತು ಯಾರೇ ಇದ್ರು ಅಲ್ಲಿ ಮಾಡೋದು ಬೇಡ, ಹೊರಗಡೆ ರಾಜಕೀಯ ಮಾಡೋನು. ಬ್ಯಾಂಕ್ನವ್ರಿಗೆ ಏನಲ್ಲ ರೀ, ಈಗ ಅವ್ರು ಏನು ಐದೂವರೆ ಆರು ಸಾವಿರ ಕೋಟಿ ಡಿಪಾಸಿಟ್ನ ನಾವು ಹತ್ತು ಟಾರ್ಗೆಟ್ ಎಂಟು ಸಾವಿರ ಕೋಟಿಗೆ ನಾವು ಹೋದ್ವು ಅಂದ್ರೆ ಅದರಿಂದ ರೈತರಿಗೆ ಬೇರೆ ಬೇರೆ ಇದಕ್ಕೆ ಅನುಕೂಲ ಆಗ್ತೈತ್ರಿ. ಈಗ ನೀವು ನ್ಯಾಷನಲೈಸ್ ಬ್ಯಾಂಕ್ನಾಗ ಲೋನ್ ತೊಗೊಳಕ್ರೆ ಎಷ್ಟು ಕಾಡ ಸರ್ ನಿಮ್ಗೆ ರೀ? ಇಲ್ಲಿ ರೈತರಿಗೆ ಎಷ್ಟು ಅನುಕೂಲ ಆಗ್ತೈತಿ?
ಸರ್, ನಿಮ್ ಕುಟುಂಬದಿಂದ ಯಾರು ಸ್ಪರ್ಧೆ ಮಾಡೋದು ಸರ್?
ಈಗ ನಾ ಅತಿ ಮಾಡೋದಿಲ್ರಿ
ರಾಹುಲ್ ಜಾರಕಿಹೊಳಿ ಅವರು ಅಗಸ್ಕಿಯಿಂದ ಬಿಜೆಪಿ ಡೈರೆಕ್ಟರ್ ಆಗಿದ್ದಾರೆ. ಈಗ ಬಿಜೆಪಿ ಚಾಲೂ ಸರ್.
ಅಲ್ಲ, ಆಗಿರ್ಬೇಕ್ರೆ. ಈಗ ನಾನ್ ಅತ್ತಿ ವೈಯಕ್ತಿಕ ನಾ ಅತ್ತಿ ಸ್ಪರ್ಧೆ ಮಾಡೋದಿಲ್ರಿ.
ಏನ್ ಮಾಡಕ್
ಆದ್ರೆ ಇಲೆಕ್ಷನ್ ಮಾಡಿಸು ನಮ್ದ ಟೀಮ್ ಗೆಲ್ತು, ಮತ್ತ ನಾವು ಅಕ್ಟೋಬರ್ಗೆ ನಾವ ಗೆದ್ದು ನಮ್ ಗ್ರೂಪ ಬರೋರ್ ನಾವ್ರಿ.
ಈ ಎರಡು ಪ್ಯಾನಲ್ ಯಾವ ಸರ್ ಈ ಸತಿ? ಜಾರಕಿಹೊಳಿ ಪ್ಯಾನಲ್, ಇನ್ನೊಂದು ಪ್ಯಾನಲ್ ಇರ್ತದೆ ಸರ್, ಗೊತ್ತಿಲ್ಲ.
ಗೊತ್ತಿಲ್ಲ ಈ ಈಗ ಜ ಹಂಗಿಲ್ರಿ. ಈಗ ನೋಡ್ರಿ, ಈಗ ನೋಡ್ರಿ ಏನಲ್ಲ ರೀ, ಈಗ ಇಲೆಕ್ಷನ್ದಾಗ ಈಗ ಕೋರೆ ಅವ್ರು ಇರ್ತಾರ್ರಿ, ನಾವ್ ಇರ್ತೀವಿ, ಲಕ್ಷ್ಮಣ್ ಸವದಿ ಅವ್ರು ಇರ್ತಾರು, ಸತೀಶ ಉಸ್ತುವಾರಿ ಮಂತ್ರಿ ಇರ್ತಾರು, ಜೊಲ್ಲೆ ಅವ್ರು ಇರ್ತಾರು,
ಪ್ಯಾನಲ್ ಯಾವುದೂ ಇಲ್ಲ ರೀ.
ಇದು ಅಧ್ಯಕ್ಷ ಮಾಡುವಾಗ ಎಲೆಕ್ಷನ್ ಟೈಮ್ ಸರ್, ನಿರ್ದೇಶಕರಾಯ್ಕೆ.
ರಮೇಶ್ ಜಾರಕಿಹೊಳಿ ಅವ್ರು, ನಾವೆಲ್ಲ ಕೂಡಿ ಮಾಡ ಈಗ ನಾವೆಲ್ಲ ಗ್ರೂಪ್ ಆಗೊಂದ್ ಮಾಡುತ್ನಾಗ್ರಿ. ಕೆಲವೊಂದ್ ಬೇರೆದವ್ರ ಇಲೆಕ್ಷನ್ ಇದ್ರು ನಿಲ್ಬೋದ್ರಿ, ಅದನ್ನ ಅವ್ರಿಗೆ ಬ್ಯಾಡ ಅನ್ನೋಕೆ ಬರ್ದು.
ಅಲ್ಲ, ಲಾಸ್ಟ್ ಟೈಮ್ ಎರಡು ಪ್ಯಾನಲ್ ಇತ್ತು ಸರ್, ಕತ್ತಿ ಜಾರಕಿಹೊಳಿ ಎರಡು ಪ್ಯಾನಲ್. ಈ ಸತಿ ಯಾವ ಎರಡು?
ಹೋದ್ ಸಲ ಇಲ್ಲ, ಎಲ್ಲ ಕಾಂಪ್ರಮೈಸ್ ಮಾಡಿದ್ವಲ್ಲ ರೀ.
ಹೋದ್ ಸಲ ಅನ್ನ ಆಗ್ಯದ್ರಿ.
ಹಾ, ಹದಿನೈದರಾಗ ಆಗಿತ್ರಿ. ಈಗ ನಾವೆಲ್ಲ ಅಷ್ಟು ಮಂದಿ ಲೀಡರ್ ಕೂಡ ಬ್ಯಾಂಕ್ ಹಿತದೃಷ್ಟಿಯಿಂದ ಅನ್ಅಪೋಸ್ ಮಾಡಕ ಟ್ರೈ ಮಾಡ್ತಾರೆ. ಅನಿವಾರ್ಯವಾಗಿ ಇಲೆಕ್ಷನ್ ಬರ್ತಂದ್ರ ಮತ್ತೆ ಇಲೆಕ್ಷನ್ ಮಾಡ್ತೀವ್ರಿ. ಮತ್ತೆ
ಎಲ್ಲ ಎಮ್ ಎಲ್ ಎ ತಯಾರಾಗಿದೆ ಸರ್. ಈಗ ವಿಶೇಷತೆ ಏನು? ಎಲ್ಲ ಡೈರೆಕ್ಟ್.
ನೂರ್ ವರ್ಷ ಆತಲ್ಲ ರೀ, ನೂರ್ ವರ್ಷ ಆಗಿದ್ಕ ಎಲ್ಲಾರ್ನು ಅಂದ್ರೆ ವಿಶೇಷ ಅಂದ್ರೆ ಅದನ್ನೊಂದು ಸಂಕಲ್ಪ ಇಟ್ಕೊಂಡು ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ನ ಹೆಂಗ್ ಇಂಪ್ರೂವ್ ಮಾಡ್ಬೇಕು, ನಮ್ಗೆಲ್ಲರಿಗೂ ಅವೇರ್ನೆಸ್ ತಂದು ನಮ್ಮ ಎಂಪ್ಲಾಯ್ಗಳಿಗೆ ಈಗ ಮತ್ ಈಗ ಐದು ತಿಂಗಳಿಗೆ ಕಾರ್ಯಕ್ರಮ ದೊಡ್ಡದೊಂದು ಪೆಂಡಾಲ್ ಬಿಡಿತೀವ್ರಿ, ದೊಡ್ಡ ಪೆಂಡಾಲ್ ಬಡದು
ಎಲ್ಲರಿಗೂ ಊಟ ಹಾಕ್ತಿವಿ, ಎಲ್ಲರಿಗೂ ಎಲ್ಲಾ
ಬೆಸ್ಟ್ ಊಟ ರೀ. ಅದಕ್ಕೆ ಅಷ್ಟೇ ಖರ್ಚು ಮಾಡ್ತಾರೆ, ಉಳ್ದಿದ್ದೆಲ್ಲ ಬ್ಯಾಂಕ್ ರಿಪೇರಿ ಮಾಡಕ್ ಹಾಕ್ಬಿಡ್ತಾರೆ.
ಬ್ಯಾಂಕ್ ಎಲ್ಲ ಎಲ್ಲಾ ಎಲ್ಲಾ ಬ್ರಾಂಚ್ಗಳು ಹೊಸದಾಗಿ ಮಾಡ್ತೀವ್ರಿ.
ಸರ್, ಈಗ ಹದಿನೈದು ಜನ ಡೈರೆಕ್ಟರ್ ವರ್ಷ ವರ್ಷ ಪ್ರಗತಿ ಕಾಣ್ತಾ ಇದೆ.
ಹ್ಞೂ
ಅಂದ್ರೆ ರೈತರಿಗೆ ಮತ್ತೆ ಹೊಸ ಸ್ಕೀಮ್ಗಳು ಏನಾದ್ರು ಕೊಟ್ಟಿದ್ದಾರೆ?
ಅಲ್ಲ, ಮೂ ಕೇಳ್ರಿ, ಮೂರು ಸಾವಿರ ಕೋಟಿ ಲೋನ್ ಕೊಟ್ಟಿದ್ರಲ್ಲ ರೀ, ಅದ ದೊಡ್ಡ ಸಾಧನೆ.
ಈಗ ಕೊಟ್ಟಿದ್ದಾರೆ ಸರ್ ಆಲ್ರೆಡಿ.
ಯಾಕಂದ್ರ ರೀ
ಅದರ ಸರ್ಕಾರ ಕೊಡದಿದ್ದಕ್ಕೂ ನಾವು ಹಾಕಿ ಕೊಟ್ಟಿದ್ದೀವ್ರಿ ನಮ್ದು.
ಹಾಕಿ ಬೇರೆ ಕಡೆ ರೀ, ಈಗ Mangaluru D C C bank ಅವ್ರು ಜಾಸ್ತಿ ಕಮರ್ಷಿಯಲ್ ಹೋಗ್ತಾರ್ರಿ, ಬಾಗಲಕೋಟದವ್ರು ಕಮರ್ಷಿಯಲ್. ನಾವು ಹೈಯೆಸ್ಟ್ ಅಂದ್ರ ರೀ ಮೂರ್ ಸಾವಿರ ಕೊಟ್ಟಿದ್ರ ಅಂದ್ರ ಅದ್ ರೈತರಿಗೆ ಬಹಳ ಅನುಕೂಲ ಐತಿರ. ಅದ್ರ ಅದನ್ನ ಇನ್ನೂ ಹೆಚ್ಚು ಮಾಡಕ್ ಪ್ರಯತ್ನ ಮಾಡ್ತಾರೆ.
ಸರ್, ಕೆಲವು ಕಡೆ ದೊಡ್ಡ ರೈತರು ಜೀರೋ ಬಡ್ಡಿ
ನೋಡ್ರಿ, ಯಾರ್ಯಾರು ಯಾರ್ಯಾರು ಎಲಿಜಿಬಲ್ ಇದಾರ ಅವ್ರು ಕೊಡಬೇಕು.
ಡಿ ಸಿ ಬ್ಯಾಂಕ್
ನಾವ್ ಅವ್ರ ಮುಂದೆ ಏನ್ ಮಾಡ್ತಾರ ಅಂತ ನೋಡಕ್ ಬರ್ಲ.
ಮತ್ ನಮಗ ನೋಡಾಕ ಬರುದಿಲ್ಲ.
ಯಾರ್ಯಾರು ಎಲಿಜಿಬಲ್ ಇದಾರ ಅವ್ರು ಕೊಡಬೇಕು. ಇಲ್ಲ, ಎಲಿಜಿಬಲ್ ಕೊಟ್ಟಿಲ್ಲ, ಕೊಟ್ಟಿಲ್ಲ, ಎಲಿಜಿಬಲ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಹದಿನಾರು ಆಗೋದ್ರಿ.
ಇಲ್ಲ ಇಲ್ಲ ಇಲ್ಲ.
ಹದಿನೈದು ತಾಲೂಕು ತಾಲೂಕು ಒಂದೊಂದು ಡೈರೆಕ್ಟ್ರು, ಒಂದು ಅದರ್ಸ್ ಎಲ್ಲ ಕೂಡಿ ಒಂದ್ರಿ. ಹದಿನಾರು ಜನ ಬೋರ್ಡ್ ಆಫ್ ಡೈರೆಕ್ಟ್ರಿ, ಒಂದು ಅಪೆಕ್ಸ್ ಬ್ಯಾಂಕ್, ಒಂದು ಡಿ ಆರ್ ಬೋರ್ಡ್, ಹದಿನೆಂಟು ಮಂದಿ ಇರ್ತೈತ್ರಿ. ಯಾರಿಗ್ರಿ ಅಂದ್ರೆ ಈಗ ಈಗೆಲ್ಲ ಕುಂತ್ ಪ್ಲಾನ್ ಮಾಡ್ತೀವಿ ಅಂದ್ರೆ ಪ್ರೋಟೋಕಾಲ್ ಪ್ರಕಾರ ಮತ್ತೆ ಸ್ಟೇಟ್ದವ್ರನ್ನು ಕರಿಬೇಕಾಗ್ತೈತ್ರಿ, ಸೆಂಟ್ರಲ್ದವ್ರನ್ನು ಕರಿಬೇಕಾಗ್ತೈತಿ.
ನೋಡೋಣ, ಇನ್ನ ಯಾರನ್ನ ಕರ್ಸ್ಬೇಕು.
ಇಲೆಕ್ಷನ್ ಇರೋದ್ರಿಂದ ಮತ್ತೆ ಎಲ್ಲಾರು ಎಮ್ ಎಲ್ ಎಗಳು ಬಂದು ಕುಂತಾರ, ಅದಕ್ಕೆ ನೋಡಾಕ್ತದೆ ಏನ್ ಮಾಡ್ಬೇಕು.